ಎಲ್ರಿಗೂ ನಮಸ್ಕಾರ. TETಗೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟು ಸೆಪ್ಟೆಂಬರ್ 1 ತಾರೀಕು 2025ನೇ ಇಸ್ವಿನಲ್ಲಿ ಮಹತ್ವದ ತೀರ್ಪನ್ನು ನೀಡಿದೆ. ಎಲ್ಲ ಶಿಕ್ಷಕರು ಕೂಡ TETಯನ್ನು ಸಂಪೂರ್ಣಗೊಳಿಸಿರಬೇಕು, TET pass ಆಗಿರಬೇಕು. ಇಲ್ಲಿ ಎಲ್ಲ ಶಿಕ್ಷಕರು ಅನ್ನುವ ಸಮಯದಲ್ಲಿ ಈಗಾಗಲೇ ಸೇವೆಯಲ್ಲಿ ಇರ್ತಕ್ಕಂತಹ ಶಿಕ್ಷಕರು ಬಂದು ಇನ್ನು ಮುಂದೆ ಸೇವೆಗೆ ಸೇರಬೇಕಾದಂತಹ ಶಿಕ್ಷಕರು ಕೂಡ ಈ ಒಂದು ವ್ಯಾಪ್ತಿಯೊಳಗೆ ಬರ್ತಾರೆ ಅನ್ನೋ ವಿಷಯವನ್ನ ಈಗಾಗಲೇ ಸುಪ್ರೀಂ ಕೋರ್ಟು ಮಾಹಿತಿಯ ಆದೇಶವನ್ನು ನೀಡಿದೆ. TET ಕಡ್ಡಾಯ, ಎಲ್ಲ ಶಿಕ್ಷಕರಿಗೂ TET ಕಡ್ಡಾಯ. ಇದರಲ್ಲಿ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳು ಕೂಡ ಸೇರ್ಪಡೆಗೊಂಡಿದ್ದಾವೆ ಅಂತ ಹೇಳಿ. ಸೊ ಯಾಕೆ ಈ ಸುಪ್ರೀಂ ಕೋರ್ಟ್ ಈ ಆದೇಶ ಮಾಡ್ತು ಅನ್ನೋದನ್ನ ನೋಡೋಕ್ ಹೋದ್ರೆ, 2009ರಲ್ಲಿ RTE act ಜಾರಿಗೆ ಬಂತು, ರೈಟ್ ಟು ಎಜುಕೇಶನ್ ಆಕ್ಟ್ ಅಂತ ಜಾರಿಗೆ ಬಂತು. ಆ ನಂತರದಲ್ಲಿ 2011ರಿಂದ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಮಾಡಿದ್ರು. ಅದಕ್ಕೂ ಮುಂಚೆ 2001, 2000 ಇಸ್ವಿನಲ್ಲಿ CET ಅಂತ ಬಂದಿತ್ತು. ಸೊ ಆ CET ಅಲ್ಲಿಂದ ಪ್ರಾರಂಭ ಆಗಿದ್ದು, ನಂತರ TET ಅನ್ನೋದು 2011ರಿಂದ ಪ್ರಾರಂಭವಾಯಿತು. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅನ್ನೋದು 2011ರಿಂದ ಪ್ರಾರಂಭವಾಯಿತು. ಆ TETಯನ್ನು ಮಾಡಿದಾಗ ತಮಿಳುನಾಡು ಸರ್ಕಾರ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಏನು ಮಾಡಿದ್ವು ಅಂತಂದ್ರೆ, ಒಂದು ಕೇಸ್ ಹಾಕಿದ್ರು. ಈ CET ಇದೆಯಲ್ಲ ಆಲ್ರೆಡಿ, ಮತ್ತೆ TET ಅಂತಕ್ಕಂಥದ್ದು ಶಿಕ್ಷಕ ಒಂದು ನೇಮಕಾತಿಗೆ ಇದು ಅವಶ್ಯಕತೆ ಇದೆಯಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೋರ್ಟ್ಗೆ ಕೇಳಿದಾಗ, ನ್ಯಾಯಾಂಗಕ್ಕೆ ಕೇಳಿದಾಗ ಆ ವಿಚಾರಣೆಗಳು ಇಲ್ಲಿವರೆಗೂ ನಡೀತಾ ಬಂತು. 2011ರಿಂದ ಇಲ್ಲಿವರೆಗೂ 2025ರವರೆಗೂ ಈ ವಿಚಾರಣೆಗಳು ನಡೀತಾನೆ ಬಂದು, ಈಗ ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ ಅಂತಂದ್ರೆ, ಎಲ್ಲರಿಗೂ ಕೂಡ ಒಂದು TET ಕಡ್ಡಾಯ ಅಂತ ಹೇಳಿದೆ. ಯಾಕೆ ಈ ಮಾತನ್ನ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಅಂದ್ರೆ, ತನ್ನ ಆದೇಶದಲ್ಲಿ ಅದು ಸ್ಪಷ್ಟೀಕರಣಗೊಳಿಸ್ತಾ ಇದೆ. ಈಗ ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಹಲವಾರು ಮೈಲುಗಲ್ಲುಗಳನ್ನು ದಾಟ್ತಾ ದಾಟ್ತಾ ಕೊನೆಗೆ ಗುಣಾತ್ಮಕ ಶಿಕ್ಷಣದೆಡೆಗೆ ನಮ್ಮ ಒಂದು ಬೋಧನೆ ನಡಿಬೇಕು, ಗುಣಾತ್ಮಕ ಶಿಕ್ಷಣ ನಡಿಬೇಕು ಅಂತಕ್ಕಂಥದ್ದು ಈಗ ಆಗ್ತಾ ಇದೆ. ಸೊ ಗುಣಾತ್ಮಕ ಶಿಕ್ಷಣನ ನೀಡ್ತಕ್ಕಂತಹ ಶಿಕ್ಷಕರು ಕೂಡ ಅವರ ಗುಣಾತ್ಮಕತೆ ಪರೀಕ್ಷಿಸ್ತಕ್ಕಂಥದ್ದು ಅನ್ನೋ ಒಂದು ಅರ್ಥದಲ್ಲಿ ಈ ಒಂದು ಆದೇಶಗಳನ್ನ ನೀಡ್ತಾ ಇದೆ. ಈಗಾಗಲೇ 2025ರಿಂದ 2 ವರ್ಷದ ಒಂದು ಅವಧಿ ಒಳಗಡೆ ನಮಗೆ TETನ ಪಾಸ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ನೀಡಲಾಗಿದೆ. ಈ TETಯಿಂದ ಯಾರಿಗೆ ವಿನಾಯಿತಿ ಸಿಗ್ತಾ ಇದೆ ಅಂದ್ರೆ, ಅಲ್ಪಸಂಖ್ಯಾತರು ನಡೆಸತಕ್ಕಂತಹ ಶೈಕ್ಷಣಿಕ ಸಂಸ್ಥೆಗಳು, ಅಲ್ಪಸಂಖ್ಯಾತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವ ಶಿಕ್ಷಕರಿಗೆ ಯಾವುದೇ ರೀತಿಯ ಒಂದು TET ಅವಶ್ಯಕತೆ ಇರೋದಿಲ್ಲ. ಕ್ರಿಶ್ಚಿಯನ್ ಶಾಲೆಗಳು ಇರ್ತವೆ, ಮದ್ರಾಸ ಶಾಲೆಗಳು ಅಂತ ಇರ್ತವೆ, ಅಥವಾ ಬೇರೆ ಇನ್ನು ಅಲ್ಪಸಂಖ್ಯಾತರು ಅಂತಕ್ಕಂಥ ಏನಿರ್ತಾವಲ್ಲ ಅಂತಹ ಶಾಲೆಗಳಿಗೆ TETಯನ್ನು ಕಡ್ಡಾಯಗೊಳಿಸಿಲ್ಲ. ಆದರೆ ಈ ವಿಚಾರವನ್ನ ಹೆಚ್ಚಿನ ಸಂವಿಧಾನ ಪೀಠಕ್ಕೆ ಸಲ್ಲಿಸಿದ್ದು, ಅಲ್ಲಿಂದ ಏನು ವಿಚಾರಣೆ ನಡೆದು ಇನ್ನು ಮತ್ತೆ ಬದಲಾವಣೆಗಳು ನಡೀತಾವ ಅನ್ನೋದು ಇನ್ನು ಕಾಯ್ದು ನೋಡಬೇಕಾಗಿದೆ. ಆದ್ರೆ ಏನ್ ಹೇಳ್ತಾ ಇದೆ ಅಂದ್ರೆ, 5 ವರ್ಷಕ್ಕಿಂತ ಹೆಚ್ಚಿನ ಸೇವಾವಧಿ ಇರ್ತಕ್ಕಂಥ ಶಿಕ್ಷಕರೆಲ್ಲರೂ ಕೂಡ TETಯನ್ನ ಪಾಸ್ ಮಾಡ್ಕೋಬೇಕು.
ಈಗ ಅದ್ರ ಜೊತೆಗೆ ಇನ್ನೂ ಒಂದು ಹೇಳುತ್ತೆ, 5 ವರ್ಷದ ಅಂದರೆ 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿ ಇರ್ತಕ್ಕಂಥವ್ರು, 5 ವರ್ಷ, 5 ವರ್ಷಕ್ಕಿಂತ ಕಡಿಮೆ, 4, 3, 2 ಈ ಥರ ಸೇವಾವಧಿ ಇರ್ತಕ್ಕಂಥವ್ರು ಯಾರಾದರೂ ಶಿಕ್ಷಕರು ಬಡ್ತಿಯನ್ನು ಬಯಸಿದಲ್ಲಿ ಮಾತ್ರ ಅವರಿಗೆ TETಯನ್ನು ಪಾಸ್ ಮಾಡಿಕೊಳ್ಳಬಹುದು. ಇಲ್ಲ ಅಂತಂದರೆ ಅವರು ಈಗಿರ್ತಕ್ಕಂಥ ಹುದ್ದೆಯಲ್ಲಿನೇ ಮುಂದುವರಿತಾರೆ, ಅವ್ರಿಗೆ ಯಾವುದೇ ರೀತಿಯ ಬಡ್ತಿ ಇರೋದಿಲ್ಲ. ಇದು ಒಂದು ಮಾತು. ನೆಕ್ಸ್ಟು ಏನಪ್ಪ ಅಂತಂದರೆ, ಈಗಾಗಲೇ PST ಮತ್ತು GPT ಅಂತಕ್ಕಂತಹ ವರ್ಗವಿಲೀಕರಣ ನಡೆದಿರೋದ್ರಿಂದ PSTಯಿಂದ ಏನಾದರೂ GPTಗೆ ಹೋಗಬೇಕು ಅಂದ್ರೂ ಕೂಡ ಈ TETಯನ್ನು ಕಡ್ಡಾಯಗೊಳಿಸ್ತಕ್ಕಂತಹ ಒಂದು ವಿಷಯ ಬಂದರೂ ಬರ್ಬೋದು. ಆ ಕಡ್ಡಾಯಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಈಗಾಗಲೇ ಆ್ಯಕ್ಚುಲಿ PSTಯಿಂದ GPTಗೆ ಒಂದು ಪ್ರಮೋಷನ್ ನೀಡತಕ್ಕಂಥ ಪ್ರಕ್ರಿಯೆ ಬೇರೆ ರೂಪದಲ್ಲಿನೇ ನಡೀತಾ ಇದೆ. ಆದರೆ ಏನಾದರೂ ಈ ರೀತಿ TET ಕಡ್ಡಾಯ ಮಾಡಿರೋದ್ರಿಂದ ಅದಕ್ಕೂ ಕೂಡ TETನ ಕೇಳ್ತಕ್ಕಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಹಾಗಾಗಿ ಎಲ್ಲ ಸರ್ಕಾರಿ ಶಿಕ್ಷಕರು ಕೂಡ TETನ ಮಾಡ್ಕೊಳ್ಳೋದು ಉತ್ತಮ ಅಂತ ನಂದೊಂದು ಸಲಹೆ. ಮಾಡಿಕೊಂಡು ಈ TET pass ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಯಾಕಂದರೆ PST ಇರ್ತಕ್ಕಂಥವ್ರು ನೆಕ್ಸ್ಟ್ GPT ಸೇವೆಯಲ್ಲಿ ಮುಂದುವರಿಬೇಕು ಅಂತಂದರೆ, ಅಥವಾ ಏನೋ ಹೈಸ್ಕೂಲ್ಗೆ ಪ್ರಮೋಷನ್ ನಡೀತಾ ಇರ್ತವೆ, 40% PST ಅವ್ರಿಗೆ ಕೊಡ್ತೀವಿ ಅಂತಕ್ಕಂತಹ ಒಂದು ಮಾತುಗಳು ಇದ್ದಾವೆ. ಅಥವಾ ಇನ್ನು PSTಯಿಂದ GPTಗೆ ಆಗ್ತಕ್ಕಂಥದ್ದಾಗಿರ್ಬೋದು, ಹೈಸ್ಕೂಲಿಗೆ ಆಗಿರ್ಬೋದು, ಅಥವಾ ಹೆಡ್ ಮಾಸ್ಟರ್ ಪ್ರಮೋಷನ್ಗೆ ಆಗಿರ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಮತ್ತೆ ಆ ಸಮಯದಲ್ಲಿ TET ಆದವರಿಗೆ ಅಂತಕ್ಕಂಥ ಲೀಸ್ಟ್ಗಳನ್ನು ರೆಡಿ ಮಾಡ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು ಬಂತು ಅಂದರೆ, ಯಾಕಂದರೆ ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ಇದರಲ್ಲಿ ಸಾಕಷ್ಟು ಬದಲಾವಣೆಗಳು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆಗಲಿಕ್ಕೆ ಸಾಧ್ಯ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ಇದೆಲ್ರಿಗೂ ಕೂಡ ಅನ್ವಯ ಆಗುತ್ತೆ. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಇದನ್ನ ಪಾಲಿಸಬೇಕು ಅಂತ ಈಗಾಗಲೇ ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ಸ್ಪಷ್ಟೀಕರಣಗೊಳಿಸ್ಬಿಟ್ಟಿದೆ. ಇನ್ನು ಎಡೆಡ್ ಶಾಲೆಗಳಿಗೆ, ಈ ಎಡೆಡ್ ಶಾಲೆಗಳಲ್ಲಿ ಒಂದು ಕರ್ತವ್ಯ ನಿರ್ವಹಿಸ್ತಕ್ಕಂತಹ ಕಾಯಂ ನೌಕರರು ಅಂತ ಇರ್ತಾರೆ. ಅದರಲ್ಲಿ ಅವ್ರ ಪೋಸ್ಟ್ ಏನಾಗಿರ್ತದೆ ಅಂದರೆ ಕಾಯಂ ಆಗಿರ್ತದೆ. ಬಟ್ ಅವರಿಗೆ ಏನಪ್ಪಾ ಅಂದರೆ, ಅವ್ರಿಗೆ ಬೇರೆ ಶಾಲೆಗೆ ವರ್ಗಾವಣೆ ಅದ್ರೊಳಗೂ ಅವ್ರ ವ್ಯಾಪ್ತಿಯೊಳಗೆ ಬರಂಗಿಲ್ಲ. ಈ ಬಡ್ತಿ ನಮ್ಮ ಒಂದು ಸರ್ಕಾರಿ ಬಡ್ತಿ ಒಳಗಡೆ ಕೂಡ ಆದ್ರೂ ಅವ್ರೇನು ವ್ಯಾಪ್ತಿಯೊಳಗೆ ಬರಲ್ಲ. ಬಟ್ ಅವರ ಒಂದು ವ್ಯಾಪ್ತಿಯೊಳಗೆ ಏನಾದರೂ ಒಂದು ವರ್ಗಾವಣೆ ಅಥವಾ ನಡಿಬೇಕಾದಾಗ ಅಥವಾ ಬಡ್ತಿ ನಡಿಬೇಕಾದಾಗ ಅವ್ರಿಗೆ TET ಆದವರಿಗೆ ಮಾತ್ರ ಅಂತಕ್ಕಂಥ ಕಾನೂನು ಬದಲಾವಣೆ ಆಯಿತು ಅಂತಂದ್ರೆ, ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟು ಆದೇಶ ಹೊರಡಿಸಿದೆ, ಆದರೆ ಇದರೊಳಗೆ ಏನೆಲ್ಲ ಅಂಶಗಳು ಇದಾವೆ ಅಂತಕ್ಕಂಥದ್ದನ್ನು ಸಪ್ರೇಟಾಗಿ ಇನ್ನೂ ತೀರ್ಮಾನ ಆದೇಶ ಹೊರಗಡೆ ಬಂದಿಲ್ಲ. ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆಯಿಂದ ಆಯುಕ್ತರು ಕೂಡ ತ್ರಿಲೋಕ್ ಚಂದ್ರ ಅವರು ಕೂಡ ಸ್ಪಷ್ಟೀಕರಣಗೊಳಿಸಿದ್ದಾರೆ. ಈ ಅದು ಆದೇಶವನ್ನು ಇಟ್ಕೊಂಡು ನಾವು ಮತ್ತೆ ಇದರಲ್ಲಿ ಯಾರೆಲ್ಲ CTಗೆ ಬರಲಿಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಇನ್ನೂ ತೀರ್ಮಾನ ಮಾಡಬೇಕು, ತೀರ್ಮಾನ ಆಗಿ ಅದು ಆದೇಶ ಇಷ್ಟರಲ್ಲೇ ಹೊರಬೀಳುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಯಾಕಂದರೆ ಎರಡು ವರ್ಷದ ಅವಧಿಯನ್ನು ಮಾತ್ರ ನೀಡಿರೋದ್ರಿಂದ ಸ್ವಲ್ಪ ಆದಷ್ಟು ಬೇಗನೆ ಆದೇಶ ಬರೋ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೋಬೋದು. ಇನ್ನು ಅನ್ಏಡೆಡ್ ವಿಷಯಕ್ಕೆ ಬಂತಂದರೆ, ಈಗಾಗಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅನ್ಏಡೆಡ್ ಶಾಲೆಗಳಲ್ಲಿ ಹಲವಾರು ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಆದರೆ ಅವ್ರಿಗೂ ಕೂಡ ಏನಾದರೂ ಆದೇಶ ಇಲ್ಲ, ನೀವು TET pass ಆದವ್ರನ್ನ ಮಾತ್ರ ನೇಮಕಾತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಏನಾದರೂ ಆದೇಶ ಬಂತು ಅಂದರೆ ಅವರಿಗೂ ಕೂಡ ಮುಂದೆ ಕಷ್ಟ ಆಗಬಾರ್ದು, ಸೇವೆಯಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಇದು ಕಷ್ಟ ಆಗಬಾರ್ದು. ಅಥವಾ ಮುಂದೆ ನೆಕ್ಸ್ಟ್ ಇಯರ್ ಏನಾದರೂ ಅವ್ರು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂದರೆ TET ಆದವ್ರನ್ನ ತಗೊಂಡು TET ಆಗದೇ ಇರೋ ಇಷ್ಟು ಸರ್ವಿಸ್ ಮಾಡಿದವರು ಕೂಡ ಹೊರಗಡೆ ಹೋಗ್ತಕ್ಕಂಥ ಸನ್ನಿವೇಶ ಎದುರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡ TETಯನ್ನು ಮಾಡ್ಕೊಳ್ತಕ್ಕಂಥದ್ದು ಒಂದು ಸೂಕ್ತ ಅಂತಕ್ಕಂಥ ಒಂದು ಅಭಿಪ್ರಾಯ ನಂದಾಗಿದೆ. ಇನ್ನು ಅಲ್ಪಸಂಖ್ಯಾತರ ಶಾಲೆಗಳಿಗೆ ಇದೇನು TET ಇಲ್ಲ. ಇನ್ನು HSRT ಅವರ ವಿಚಾರಕ್ಕೆ ಬಂದರೆ, ಅಂದರೆ ಹೈಸ್ಕೂಲ್ ಟೀಚರಿಗೆ ಬಂದರೆ ಯಾವುದೇ ರೀತಿಯ TET ಅವರಿಗೆ ಇಲ್ಲ. ಇಲ್ಲಿವರೆಗೂ ಯಾವ TETನೂ ಕೂಡ ಅವರಿಗೆ ನಡೆಸಿಲ್ಲ. ಕೇವಲ CET ಮೇಲಿನ ನೇರ ನೇಮಕಾತಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ 2011ರಿಂದ 1ರಿಂದ 8ನೇ ತರಗತಿಗಳಿಗೆ ನೇಮಕಾತಿ ಆಗಿರೋದೆಲ್ಲದೂ ಕೂಡ TET plus CETಯಲ್ಲಿ ನೇಮಕಾತಿ ಹೊಂದಿರತಕ್ಕಂಥದ್ದು. ಹಾಗಾಗಿ ಇದು ಈಗ ಸದ್ಯದ ಮಟ್ಟಿಗೆ ಹೈಸ್ಕೂಲ್ನವ್ರಿಗೆ ಏನು ನೇಮಕಾತಿ TET ಅನಿವಾರ್ಯತೆ ಇಲ್ಲ. ಆದರೆ CTET ಅಂತಕ್ಕಂಥದ್ದು 2023ರಲ್ಲೇ 9ರಿಂದ 12ನೇ ತರಗತಿ ಬೋಧಿಸುವ ಶಿಕ್ಷಕರಿಗೂ ಕೂಡ CTET ಮಾಡಬೇಕು ಅಂತಕ್ಕಂಥದ್ದು ಒಂದು ನಡೆದಿದೆ ವಿಚಾರ. ಅದೇನಾದರೂ ತೀರ್ಮಾನ ಬಂತಂದ್ರೆ ಅವ್ರಿಗೂ ಕೂಡ ಟೆಟ್ ಬೇಕಾಗುತ್ತೆ, CTET ಅಂತಂದು ಹೇಳಿ ಬೇಕಾಗ್ಬೋದು ಅಂತ ಸಾಧ್ಯತೆಗಳು ಇದಾವು. ಹಾಗಾಗಿ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಸರ್ಕಾರಿ ಶಿಕ್ಷಕರು ಇನ್ನು 5 ವರ್ಷಕ್ಕಿಂತ ಹೆಚ್ಚು ಸೇವಾವಧಿ ಹೊಂದಿರತಕ್ಕಂಥ ಎಲ್ಲ ಶಿಕ್ಷಕರು TETಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಷ್ಟೆಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ಇರ್ತಕ್ಕಂಥ ಯಾವುದೇ ಗೊಂದಲಗಳು ಇರ್ಬೋದು, ಇವೆಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಪರಿಹಾರ ನೀಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇನ್ನೂ ಏನಾದರೂ, ಯಾಕಂದರೆ ಇದರಲ್ಲಿ ಪೂರ್ತಿಯಾಗಿ ನಮಗೂ, ಯಾಕಂದರೆ ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ಪೂರ್ತಿ ಆಳ ಇದನ್ನು ಮಾಡ್ತಕ್ಕಂಥದ್ದು ಕಾನೂನು ತಜ್ಞರಿಗೆ, ಕಾನೂನು ಸಲಹೆಗಾರರಿಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಇಷ್ಟು ಇಲ್ಲಿವರೆಗೆ ಹೇಳ್ತಕ್ಕಂಥ ವಿಚಾರಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅಥವಾ ಏನಾದರೂ ಬೇರೆ ವಿಷಯಗಳು ಸೇರಿಸ್ಕೋಬೇಕು ಅನ್ನೋದಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ಹೇಳಿ. ಇಷ್ಟು ಇಷ್ಟು ವಿಷಯ ಇಲ್ಲಿವರೆಗೂ ಆಗಿರ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳು, ಏಡೆಡ್ ಶಾಲೆಗಳು ಮತ್ತು ಅನ್ಏಡೆಡ್ ಶಾಲೆಗಳಿಗೆ ಸಂಬಂಧಪಟ್ಟಂತೆ, ಅಲ್ಪಸಂಖ್ಯಾತರ ಶಾಲೆಗಳಿಗೆ ಸಂಬಂಧಪಟ್ಟಂತೆ TET ವಿಷಯವಾಗಿ ಸುಪ್ರೀಂ ಕೋರ್ಟ್ ಆದೇಶದ ವಿವರಣೆ ಈ ರೀತಿಯಾಗಿದೆ. ಧನ್ಯವಾದಗಳು.